ಚನ್ನಪಟ್ಟಣ ತಾಲೂಕಿನ ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಗೌರವಾನ್ವಿತ ರೈತರು, ಸದಸ್ಯರು ಹಾಗೂ ಅಧ್ಯಕ್ಷರು, ಈ ನಮ್ಮ ಚನ್ Ramanagara ಜಿಲ್ಲೆ Ramanagara ಉಪ Ramanagara ಉಪವಿಭಾಗದ ಸಹಕಾರ ಸಂಘದ ಸಹಾಯಕ ನಿಬಂಧಕ ನಿಬಂಧಕರಾಗಿರ್ತಕ್ಕಂಥ ವೈ ವೆಂಕಟೇಶ್ವರವರ ಕರ್ತವ್ಯ ಲೋಪ ಮತ್ತೆ ಸರಿಯಾಗಿ ಕಚೇರಿಗೆ ಹಾಜರಾಗದೇ ಇರ್ತಕ್ಕಂಥ ಕಾರಣದಿಂದ ಮತ್ತೆ ಎಂಟು ಸಹ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಂದೇ ದಿನ ತಿಳುವಳಿಕೆ ನೋಟಿಸ್ ಕೊಡ್ತಾರೆ.
ಒಂಚೂರು ಸೈಡ್, ಒಂಚೂರು ಮುಂದೆ ಬನ್ನಿ ಅಣ್ಣ.
ಈ ಈ ಏನಂತ ಈ ವಿಚಾರದಲ್ಲಿ ಏನಪ್ಪಾ ಅಂತಂದ್ರೆ, ಅವ್ರ ಉದ್ದೇಶ ಯಾರಿಗೋ ಲಾಭಿಗೆ ಮಣಿದು ಈ ಮೇ ಇಪ್ಪತ್ತೊಂದು ನಮ್ಮ ಬೊಮ್ಮೂಲ್ ಸಹಕಾರ ಹಾಲು ಒಕ್ಕೂಟದ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಸಾರಿ ಮೇ ಇಪ್ಪತ್ತೈದರಂದು ಚುನಾವಣೆ ನಡೆಯಲಿದ್ದು, ಇನ್ನು ಆ ಚುನಾವಣೆಗೆ ಹತ್ತೊಂಬತ್ತು ದಿನಗಳು ಮಾತ್ರ ಬಾಕಿ ಇರ್ತವೆ. ಇಂತಹ ಸಂದರ್ಭದಲ್ಲಿ ಅವರು ಈ ಡೆಲಿಗೇಟ್ ಪಡೆದಿರ್ತಕ್ಕಂತ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಪ್ರತಿನಿಧಿಗಳ ಪ್ರತಿನಿಧಿಗಳ ಮತವನ್ನ ಹಾಕ್ದಂತೆ ಮಾಡುವ ಒಂದೇ ಒಂದು ದುರುದ್ದೇಶ ಒಂದು ಅವರು ಈ ಆಡಳಿತ ಮಂಡಳಿಗಳನ್ನ ಆ ಆಡಳಿತಾಧಿಕಾರಿ ನೇಮಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರು ಮತ ಹಾಕ್ಬಾರ್ದು ಅನ್ನೋದು ಒಂದೇ ಉದ್ದೇಶ ಆಗಿರ್ತದೆ. ಇದೇ ರೀತಿ ತುಮಕೂರು ಜಿಲ್ಲೆಯಲ್ಲೂ ಸಹ ಕಳೆದ ಅಕ್ಟೋಬರ್ ನಲ್ಲಿ ಚುನಾವಣೆ ಆದಂತ ಸಂದರ್ಭದಲ್ಲಿ ಅಲ್ಲೂ ಸಹ ಯಾರು ಅಧಿಕಾರಿಗಳು ಇದೇ ರೀತಿ ಮಾಡ್ತಿದ್ರು ಅಂತ ಹೇಳಿ ಅಲ್ಲಿ ಜಿಲ್ಲಾಧಿಕಾರಿಗಳು ಈ ಸಹಕಾರಿ ಇಲಾಖೆ ಅಧಿಕಾರಿಗಳಿಗೆ, ತುಮಕೂರು ಜಿಲ್ಲಾ ಸಹಕಾರಿ ಇಲಾಖೆ ಅಧಿಕಾರಿಗಳಿಗೆ ಚುನಾವಣೆ ಅಧಿಸೂಚನೆ ಹೊರಡಿಸಿರುವ ದಿನಾಂಕದಿಂದ ಚುನಾವಣೆ ಮುಗಿಯುವವರೆಗೂ ಯಾವುದೇ ನೋಟಿಸ್ ಜಾರಿ ಮಾಡಬಾರ್ದು, ಆದೇಶಗಳು ನೀಡಬಾರ್ದು ಅಂತ ಜಾರಿ ಮಾಡಿದ್ರು. ಅದೇ ರೀತಿ ಈಗ ನಮ್ಮ Ramanagara ಜಿಲ್ಲಾಧಿಕಾರಿಗಳು ಸಹ ಈ ಚುನಾವಣೆ ಆಗುವವರೆಗೂ ಏನೇ ದೋಷಗಳಿದ್ದವೋ ಸರಿ ಇದ್ದವೋ ಎಲ್ಲನೂ ಪರಿಶೀಲಿಸ್ಬೇಕಾದ್ರೆ ಅದಕ್ಕೊಂದು ಸಮಯ ಅದೇ, ಅದಕ್ಕೆ ನೋಟಿಸ್ ಕೊಡ್ಬೇಕು, ಕಾಲ ಸಾಕಷ್ಟು ಕಾಲಾವಕಾಶ ಕೊಟ್ಟು ಉತ್ತರ ನೀಡೋಕೆ ಅವಕಾಶ ಮಾಡ್ಕೊಡ್ಬೇಕು. ಅದನ್ನ ಯಾವುದನ್ನೂ ಮಾಡ್ದೇನೆ ಏಕಾಏಕಿ ತುರ್ತು ಇನ್ನು ಹತ್ತೊಂಬತ್ತು ದಿನ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ನೋಡಿ ಅರ್ಜಿ ಕೊಟ್ಟಿದ್ರು, ಇನ್ನೇನೋ ಕಾರಣ ಕೇಳ್ತಾ ಇದ್ದೀನಿ ಅನ್ಬಿಟ್ಟು ಆಮೇಲೆ ಎಂಟು ನೋಟಿಸ್ ಜೊತೆಗೆ ಒಂದು ಟ್ವೆಂಟಿ ನೈನ್ ಸಿ ಅಂತ ಕೋಮನಹಳ್ಳಿ ಅಂತ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ತಿಳುವಳಿಕೆ ಪತ್ರ ಕೊಟ್ಟು ನಾವೇನ್ ಉತ್ತರ ಕೊಡ್ತೀವಿ ಅಂತ ಕೇಳ್ಕೊಂಡಾದ್ಮೇಲೆ ಆ ಉತ್ತರ ಸರಿ ಇಲ್ಲದೆ ಇದ್ದಂತ ಪಕ್ಷದಲ್ಲಿ ಟ್ವೆಂಟಿ ನೈನ್ ಸಿ ಹೊರಡಿಸ್ಬೇಕು. ಆದ್ರೆ ಎರಡು ಪತ್ರನೂ ಒಂದೇ ಸರಿ ಕೊಟ್ಟವ್ರೆ, ತಿಳುವಳಿಕೆ ಪತ್ರ ಟ್ವೆಂಟಿ ನೈನ್ ಸಿ ಕಾರಣ ಕೇಳಿ ನೋಟಿಸ್ ಎರಡನ್ನೂ ಕೊಟ್ಟವ್ರೆ. ಆ ರೀತಿ ಕೊಡಕ್ ಬರುದಿಲ್ಲ. ಆಮೇಲೆ ಎಂಟು ನೋಟಿಸ್ಗೂ ಸಹ ಒಂದೇ ನಂಬರ್ ಹಾಕವ್ರೆ, ಶನೀರ ನಲವತ್ತಾರು ಅಂತ ಹೇಳ್ಬಿಟ್ಟು ಬರೀ ಕಚೇರಿ ನಂಬರ್ ಹಾಕ್ಬಿಟ್ಟು ಟಪಾಲ್ ನಂಬರ್ನೇ ಹಾಕಿಲ್ಲ. ಅವರು ಕಚೇರಿ ಕುಂತು ಕೆಲಸ ಮಾಡ್ತಾ ಇಲ್ಲ, ಈ ಸರ್ಕಾರಿ ಕೆಲಸನ ಕಚೇರಿ ಕುಂತು ಕೆಲಸ ಮಾಡ್ತಾ ಇಲ್ಲ ಅವರು. ಅವ್ರಿಗೆ ಅವರು ಅಧಿಕಾರಿ ವ್ಯಾಪ್ತಿಲಿ ಹತ್ತಾರು ಸಾರಿ ಹತ್ತಾರು ಸಾರಿ ಸರ್ಕಾರಿ ಕೆಲಸದಲ್ಲಿ ಅಮಾನತಾಗವ್ರೆ. ಈಗ ಇತ್ತೀಚೆಗೆ ತಾನೇ ರೈಲ್ವೆ ಸ್ಟೇಷನ್ ಅಲ್ಲಿ ಟ್ರ್ಯಾಪ್ ಆಗಿರ್ತಾರೆ ಅವರು. ಅವರು ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಾಗಿದ್ಕೊಂಡು ಅವ್ರನ್ನ ಯಾರು ವಿಧಿ ಇಲ್ಲದೆ ಇರುವ ರೀತಿಯಲ್ಲಿ ಸರ್ಕಾರ ತಂದಂತ ಭ್ರಷ್ಟ ಅಧಿಕಾರಿನ ಸಹಕಾರ ಸಂಘಗಳ ಒಬ್ಬ ನಿಬಂಧಕರಾಗಿ ಹಾಕೊಂಡು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾಗ ಆಗಿ ಹಾಕೊಂಡಿರ್ತಕ್ಕಂಥದ್ದು ದುರ್ದೈವದ ಸಂಗತಿ. ಆ ಅಧಿಕಾರಿನ ಕರ್ತವ್ಯದಿಂದ ಬಿಡುಗಡೆಗೊಳಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋದು ನಿಮ್ಮೆಲ್ಲರ ಪರವಾಗಿ ನಮ್ಮ ಈ ಪ್ರತಿಭಟನೆಯ ಒತ್ತಾಯ ಆಗಿರುವುದರಿಂದ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಬೇಕು. ಆಗಿರ್ತಕ್ಕಂಥ ತಪ್ಪುಗಳನ್ನ ಪರಿಶೀಲಿಸಿ ಆ ಅಧಿಕಾರಿ ಮೇಲೆ ಕಾನೂನು ಕ್ರಮ ತಗೋಬೇಕು. ಮತ್ತೆ ತುರ್ತಾಗಿ ಹೊಸ ಅಧಿಕಾರಿನ ನೇಮಿಸಬೇಕು. ಚುನಾವಣೆ ಆಗುವವರೆಗೂ ಯಾವುದೇ ನೋಟಿಸ್ಗಳು ಆದೇಶ ನೀಡದಂತೆ ತುಮಕೂರು ಜಿಲ್ಲಾಧಿಕಾರಿ ನೀಡಿರುವಂತ ಆದೇಶದಂತೆ ಇಲ್ಲೂ ಸಹ ಆದೇಶ ಮಾಡಬೇಕು ಅಂತ ನಾವು ಈ ಮೂಲಕ ನಿಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಈಗ nikilkumaraswamy ಅವ್ರನ್ನ ಅವ್ರು ಮಾತಾಡ್ತಾ ಇದ್ದಾರೆ. ನಮ್ಮ ಮಾಜಿ ಅಧ್ಯಕ್ಷರಾದಂತ ಗೋವಿಂದಳ್ಳಿ ನಾಗರಾಜರವರು ಮಾತಾಡ್ತಿದ್ದಾರೆ.
ಅಕ್ಕ ಒಂದ್ ಸ್ವಲ್ಪ ಹಿಂದೆ ಬನ್ನಿ ಅಕ್ಕ. ಇನ್ನು ಚೂರು ಅವ್ರು ಮುಂದಕ್ಕೆ ಕರೆದು ಬಿಟ್ರ ಡೌನ್ ಬರ್ತಾರೆ, ಮಾತಾಡಿದ್ರೆ ಬ್ಯಾಕ್ ರೇಟ್ ಅವಾರ್ಡ್ ಆಯ್ತದೆ.
ಅದೇ ಕಾನೂನು ಬಾಹಿರವಾಗಿ
ಅಣ್ಣ ಒಂಚೂರು ಇಳ್ಸೋಣ ಕೆಳಗಡೆ. ಅಣ್ಣ ಯಜಮಾನ್ರೆ ಒಂಚೂರು ಕೆಳಗಿಲ್ಸಿ ಬೋರ್ಡು. ಅಣ್ಣ ಹೇಳಣ್ಣ.
ಈಗಾಗಲೇ ಹಲವು ಬಾರಿ ಅವರು ಸರ್ಕಾರಿ ಹಲೋ ಸರ್ಕಾರಿ ಕೆಲಸದಲ್ಲಿ ಅಮಾನತಾಗಿರ್ತಕ್ಕಂತ ಒಬ್ಬ ಅಧಿಕಾರಿನ, ಆಮೇಲೆ ಅವರು ಕಚೇರಿಗೆ ಸರಿಯಾಗಿ ಬರಲ್ಲ, ಒಂದು ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ, ನೋಟಿಸ್ ಬೋರ್ಡ್ ಅಲ್ಲಿ ಇಂಥ ದಿನ ಕೆಲ್ಸಕ್ಕೆ ಬರ್ತೀನಿ ಅನ್ನೋದು ಇಲ್ಲ, ಫೋನ್ಗಳು ತಗೊಳ್ಳೋದಿಲ್ಲ. ಇಂಥ ಅಧಿಕಾರಿನ ತಂದು ಕುಂಡಿಸಿರುವುದು ದುರ್ದೈವದ ಸಂಗತಿ. ನಿನ್ನೆ ಈ ವಿಚಾರಗಳನ್ನ ಡಿ ಆರ್ ಅವ್ರ ಗಮನಕ್ಕೂ ಸಹ ತಂದು ಅವ್ರ ಎದುರಿಗೂ ಸಹ ಈ ವಿಚಾರವನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ. ಈ ರೀತಿಯೆಲ್ಲ ಲೋಪದೋಷಗಳು ಮಾಡ್ಯಾರೆ ಅಂತ ಅವರು ಸಹ ಅವರ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇವತ್ತು ಪ್ರತಿಭಟನೆ ಮಾಡ್ತೀವಿ ಅನ್ನೋದನ್ನು ಸಹ ಅವ್ರ ಗಮನಕ್ಕೆ ಮೌಖಿಕವಾಗಿ ತಂದಿದ್ದೀವಿ. ಈ ಎಲ್ಲಾ ಕಾರಣದಿಂದ ಈ ಬಮೂಲ್ ಚುನಾವಣೆ ಶಾಂತಿಯುತವಾಗಿ ನಡೀಬೇಕು, ಹಳ್ಳಿಗಳು ಶಾಂತವಾಗಿರ್ಬೇಕು ಅನ್ನೋ ಕಾರಣದಿಂದ ಈ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ದಯಮಾಡಿ ಈ ಪ್ರತಿಭಟನೆಗೆ ಪೂರಕವಾಗಿ ಸಹಕರಿಸಿ ಜಿಲ್ಲಾಧಿಕಾರಿಗಳು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಪ್ರತಿನಿಧಿಗಳಿಗೆ ಅನ್ಯಾಯ ಆಗದಂತೆ ಮತ್ತೆ ರೈತ ಸದಸ್ಯರಿಗೆ ಅನ್ಯಾಯ ಆಗದಂತೆ, ಅವರಿಂದ ಆಗ್ತಾ ಇರ್ತಕ್ಕಂಥ ಅನ್ಯಾಯ ತುಂಬಾ ತುಂಬಾ ಅಂತಂದ್ರೆ ಹೇಳ್ತೀರ್ದು. ಈಗ ಆಡಳಿತಾಧಿಕಾರಿ ನೇಮಿಸ್ಬಿಟ್ಟು ಇದುವರೆಗೂ ಸಹ ಎಷ್ಟೋ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ.
ಬಿಲ್ ಬಟಾವಣೆ ಆಗಿಲ್ಲ. ಈ ತರ ಎಲ್ಲ ತೊಂದರೆ ಕೊಟ್ಟು ಅವ್ರು ಈಗ ರೈತಾಪಿ ಜನ ಹಾಲು ಹಾಕ್ಬಿಟ್ಟು ಜೀವನೋಪಾಯ ಜೀವನೋಪಾಯಕ್ಕೆ ಕಾಯ್ಕೊಂಡು ಕೂತಿರ್ತಾರೆ ಈ ಹಾಲಿನ ಬಿಲ್ಗೋಸ್ಕರ. ಯಾವುದೇ ಇದು ಸಹ ಅನುಕಂಪನೂ ಇಲ್ಲದೆ ಬಿಲ್ಗಳು ಕೊಡ್ದೇನೆ ಇಂಥ ಅತೀವ ತೊಂದರೆ ಕೊಡ್ತಾ ಇರ್ತಕ್ಕಂಥ ಸಹಕಾರಿ ಅಭಿವೃದ್ಧಿ ಅಧಿಕಾರಿನ ಈ ತಕ್ಷಣದಿಂದಲೇ ಸಹ ಕೆಲಸದಿಂದ ಬಿಡುಗಡೆಗೊಳಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ ಆಗಿರ್ತದೆ.
ಎಲ್ರಿಗೂ ನಮಸ್ಕಾರ. ಇವ್ರೇನು ಸುತ್ತಿ ಬಳಸಿ ಮಾತಾಡ್ತಾವ್ರೆ, ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಕಾರಣ ಏನಂದ್ರೆ, ಇದಕ್ಕೆಲ್ಲ ಸೂತ್ರಧಾರ ಹಿಂದೆ ನಮ್ಮಲ್ಲಿ ನಿರ್ದೇಶಕರಾಗಿದ್ದಂತ ಲಿಂಗೇಶ್ ಕುಮಾರ್. ಲಿಂಗೇಶ್ ಕುಮಾರ್ ಅವರು ಎ ಆರ್ ಅಧಿಕಾರಿಗಳ ರಾಜಕೀಯ ಮತ್ತು ದುಡ್ಡಿನ ಆಸೆ ಆಮಿಷಕ್ಕೆ ಒಳಪಡಿಸಿ ಅವರಿಲ್ಲಿ ಗೆಲ್ಲಕ್ಕೆ ಯಾವುದೇ ವಿಧವಾದಂತ ಒಂದು ಅನುಕೂಲ ಕಾಣ್ತಾ ಇಲ್ಲ ಅವ್ರಿಗೆ. ಯಾಕೆಂದ್ರೆ ಅವ್ರ ಹಿಂದೆ ಮೂರು ಬಾರಿ ನಿರ್ದೇಶಕರಾಗಿದ್ದಾಗ ಇಡೀ ಚನ್ನಪಟ್ಟಣ ತಾಲೂಕಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಕೂಡ ಅವರು ಕೈಯಾಡಿಸಿ ಅವ್ರದೇ ಏನ್ ಕೆಲಸ ನಡಿಬೇಕು, ಯಾವ ಸಂಘ ಮುಳುಗಿಸ್ಬೇಕು, ಯಾವ ಸಂಘ ಬೆಳೆಸ್ಬೇಕು, ಯಾರ ದುಡ್ಡು ತೆಗೆದು ಯಾವ ಸೆಕ್ರೆಟರಿಗೆ ಹಾಕ್ಬೇಕು, ಯಾರತ್ರ ಅಡ್ಜಸ್ಟ್ ಮಾಡ್ಬೇಕು, ಬರೀ ಯಾರತ್ರ ಎಷ್ಟೆಷ್ಟು ವಸೂಲ್ ಮಾಡ್ಬೇಕು, ಇದೇ ಕೆಲಸ ಗಂಟೆ ಕೋಸುವಾಗ ನಾನು ಯಾವ ದೇವಸ್ಥಾನ ನಿಂತ್ಕೋಬೇಕಾದ್ರೆ ಹೇಳ್ತೀನಿ. ಈ ಕೆಲಸನ ಮಾಡಿ ಅವ್ರು ಎರಡ್ ಸಲ ಮೂರ್ ಸಲ ಮನೆಗೆ ಯಾವಾಗ ಕಳ್ಸಿದ್ರು ಜನಗಳು, ನಿಮ್ ಗೆಲ್ಲೇಬೇಕು, ಬೇರೆ ಏನೇನು ದಾರಿ ಇಲ್ಲ ಅಂತೇಳಿ ಹಣ ಮತ್ತೆ ಅಧಿಕಾರನ ಉಪಯೋಗಿಸ್ಕೊಂಡು ಈ ಚುನಾವಣೆ ಏನು ಇಪ್ಪತ್ತು ದಿವಸ ಇರುವಾಗ ಈ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಇದಕ್ಕೆ ನಮ್ಮ ಮಾಜಿ ನಿರ್ದೇಶಕರು ಲಿಂಗೇಶ್ ಕುಮಾರೇ ಕಾರಣ ಅಂತ ನಾನು ಗಂಟಾಕೋಸಿಗೆ ಹೇಳ್ತೀನಿ. ಏರೋ ಉಪಯೋಗಿಸ್ಕೊಂಡು, ರಾಜಕೀಯ ಉಪಯೋಗಿಸ್ಕೊಂಡು, ಯಾಕೆಂದ್ರೆ ಇದು ಹಾಲು ಹೈನುಗಾರಿಕೆ ಕಲ್ಪವೃಕ್ಷ, ಇದಕ್ಕೆ ಮೋಸ ಮಾಡಿದವರು ಯಾವ ಉದ್ಧಾರ ಆಗುದಿಲ್ಲ. ಯಾಕೆಂದ್ರೆ ಇದೆಲ್ಲ ಏನ್ ಹೇಳ್ತಾ ಇದ್ರೆ, ನೀವು ರೈತರು, ನಿಮ್ಮ ದುಡಿಮೆ, ನಿಮ್ಮ ಹಣ, ನಿಮ್ಮ ಹಣದಿಂದ ಅವರು ದುಡ್ಡು ಮಾಡ್ಕೊಂಡು ಚಲಾಯಿಸ್ತಾ ಇರೋದು. ನಿಮ್ಗೆ ಅವರಿಂದ ಕೃಪೆ ಇಲ್ಲ, ನಿಮ್ಮಿಂದ ಅವ್ರು ಬದುಕ್ತಾ ಇರೋದು. ಅದನ್ನ ಜನ ಅರ್ಥ ನಿಮಗೆ ಸ್ವಲ್ಪ ಬುದ್ಧಿ ಕಲಿಸ್ತೀರ ಅಂತೇಳಿ ಪ್ರತಿ ಊರಲ್ಲೂ ನೀವು, ಯಾಕೆಂದ್ರೆ ನಿಮ್ಗೆ ಗೊತ್ತು, ಜಯಮುತ್ತು ನಿರ್ದೇಶಕರಾದ್ಮೇಲೆ ಯಾವುದೇ ಸೊಸೈಟಿ ಹಸ್ತಕ್ಷೇಪ ಮಾಡಿಲ್ಲ. ಇದು ಕುಮಾರಣ್ಣರಿಗೂ ಗೊತ್ತು. ಕುಮಾರಣ್ಣ ಇಂಥವ್ರಿಗೆ ಈ ಸಪೋರ್ಟ್ ಮಾಡಿ ಮಾಡ್ತಿರ್ಲಿಲ್ಲ ಅವರು, ನ್ಯಾಯಕ್ಕೆ ಸಪೋರ್ಟ್ ಮಾಡ್ತಿರೋದು. ಜಯಮುತ್ತು ಬಂದ್ಮೇಲೆ ಚನ್ನಪಟ್ಟಣದಲ್ಲಿ ಎಲ್ಲಾ ಸೊಸೈಟಿಗಳು ಕೂಡ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಣೆ ಮಾಡ್ತಾವೆ. ಯಾರೋ ಒಂದ್ ಮೂರ್ ನಾಲ್ಕು ಜನ ಸೆಕ್ರೆಟರಿಗಳು ಮಾತ್ರ ಇರ್ಬೋದು, ಯಾರು ಲಿಂಗೇಶ್ ಕುಮಾರ್ ಅನುಯಾಯಿ ಅನುಯಾಯಿಗಳು ಒಂದ್ ನಾಲ್ಕೈದು ಜನ ಸೆಕ್ರೆಟರಿಗಳು ಮಾತ್ರ ಇರ್ಬೋದು, ಬಾಕಿ ಸೆಕ್ರೆಟರಿಗಳು ಅಧ್ಯಕ್ಷ ಇರ್ಬೋದು. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ಕೊಂಡು ನಿಮ್ಗೆ ಕಾಲ್ ಕಾಲ್ಗೆ ಬಟಾವಣೆ ಇರ್ಬೋದು, ಬಿಲ್ ಇರ್ಬೋದು, ಬೋನಸ್ ಇರ್ಬೋದು, ನಿಮ್ಗೆಲ್ಲ ಸೌಲಭ್ಯ ಕೊಡಿಸೋಕೆ ಅವ್ರಲ್ಲಿ ಎತ್ತಿನ ಕೈ ಕೆಲಸ ಮಾಡವ್ರೆ. ಅದರಿಂದ ಅವ್ರಿಗೂ ಒಳ್ಳೆ ಹೆಸರಿದೆ. ಅವರ ಸೋಲ್ಸಕ್ಕಾಗುದಿಲ್ಲ ಅಂತ ಒಂದೇ ಒಂದು ಉದ್ದೇಶದಿಂದ ಜಯಮುತ್ತು ಸೋಲ್ಸಕ್ಕಾಗುದಿಲ್ಲ ಅಂತ ಒಂದೇ ಒಂದು ಉದ್ದೇಶದಿಂದ ಇವ್ರಿಗೇನ್ ಗೊತ್ತಾ, ಅಧಿಕಾರ ಬೇಕಾ, ಏನು ಮಾಡೋಕ್ಕೂ ರೆಡಿ, ಏನಾರ ಮಾಡಬೇಕು, ಅಧಿಕಾರ ಇರಬೇಕು ಒಂದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಎ ಆರ್ಗೆ ದುಡ್ಡು ಕೊಟ್ಟು ಅವರೇ ಅವರೇ ಹಾಕ್ಸ್ಕೊಂಡು ಅವ್ರ ಕೈಗೊಂಬೆಯಾಗಿ ಏನಿ ಕೋಆಪರೇಟಿವ್ ಅಲ್ಲಿ ಹಾಳು ಮಾಡಕ್ಕೆ ನಿಂತವ್ರೆ, ಅದಕ್ಕೆ ಭಗವಂತ ಮೇಲೊಬ್ಬ ಇರ್ತಾನೆ, ಯಾವುದೇ ಕಾರಣಕ್ಕೂ ಅವಕಾಶ ಆಗೋದಿಲ್ಲ. ಇವತ್ತು ಈಗ ನಮ್ಮ ಮನೋಹರ್ ಹೇಳ್ದಂಗೆ ತುಮಕೂರು ಜಿಲ್ಲೆಯಲ್ಲಿ ಏನೋ ಜಿಲ್ಲಾಧಿಕಾರಿಗಳು ಇನ್ನು ಇಪ್ಪತ್ತು ದಿವಸ ಎಲೆಕ್ಷನ್ ಇರೋದಂತೆ ಯಾವುದೇ ನೋಟಿಸ್ ಕೊಡೋಂಗಿಲ್ಲ, ಯಾವುದೇ ಸೂಪರ್ ಸೈಡ್ ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ ಅಂತ ಆದೇಶ ಕೊಟ್ಟಿದ್ದಾರೆ. ಆ ಆದೇಶನ ಹೊರಡಿಸಿ ಈ ಪ್ರಭಾರ ಎ ಆರ್ ನ ಈಗಲೇ ತೆಗೆದಾಕ ಬೇರೆ ಎ ಆರ್ ನ ನೇಮಿಸಿ ಇದು ಕ್ರಮಬದ್ಧವಾಗಿ ನ್ಯಾಯಯುತವಾಗಿ ಬಹುಮತ ಚುನಾವಣೆ ನಡೀಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವೆಲ್ಲರೂ ಕೂಡ ನಾವು ನೀವೆಲ್ಲ ಸೇರ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಮನವಿ ಪತ್ರಕ್ಕೆ ಅವರು ಮನ್ನಣೆ ಕೊಟ್ಟು ಈಗ ಈ ತಕ್ಷಣದಿಂದ ಈ ಎ ಆರ್ ನ ವಜಾಗೊಳಿಸ್ಬೇಕು ಅಂತ ನಾನು ತಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಎಲ್ಲ ಎಲ್ಲ ರೈತ ಬಂಧುಗಳೇ, ನಾವು ಎಷ್ಟೊತ್ತು ಗಂಟೆ ಅದೇ ನಾಗರಾಜಣ್ಣವ್ರು ಹೇಳ್ದಂಗೆ ಸುತ್ತಿ ಬಳಸಿ ಮಾತಾಡ್ತಾ ಇದ್ವು. ಅವ್ರು ಇವಾಗ ನೇರವಾಗಿ ಮಾತಾಡಿ ಹೇಳ್ಬಿಟ್ಟಿದ್ದಾರೆ. ಅದ್ರಲ್ಲಿ ಏನು ಯಾವುದೇ ರೀತಿಯಾದಂತ ಸುಳ್ಳಿಲ್ಲ. ರೈತ ವಿರೋಧಿ ಅಧಿಕಾರಿಗೆ ಸೌಂಡ್ ಬರ್ತಾ ಇಲ್ಲ. ರೈತ ವಿರೋಧಿ ಅಧಿಕಾರಿಗೆ, ರೈತ ವಿರೋಧಿ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿ ವೆಂಕಟೇಶ್ಗೆ ವಜಾಗೊಳಿಸಿ, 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 ವಜಾಗೊಳಿಸಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಹಾಲು ಉತ್ಪಾದಕ ಸಹಕಾರ ಸಂಘದ ಎಲ್ಲ ಸದಸ್ಯರೇ,
ಮುಂದೆ ಬಂದು ಮಾತಾಡೋಣ.
ಇವತ್ತು ಏನು ಈ ಹೋರಾಟ ಮಾಡ್ತಾ ಇದ್ದೇವೆ,
ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಇನ್ನೂ ಸ್ವಲ್ಪ ಮುಂದಕ್ಕೆ ಬಾ.
ಈ ದಿನ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಅಮಾನತುಗೊಳಿಸೋದು, ಸೂಪರ್ ಸೈಡ್ ಮಾಡೋದು ಮಾಡ್ತಾ ಇದ್ದಾರೆ.
ರೈತ ಮಹಿಳೆಯರು, ರೈತರು ನೇರವಾಗಿ ಏನು ಚುನಾವಣೆ ಬಂದ್ಬಿಟ್ಟಿರೋದಿಲ್ಲ. ಅವರು ಕಷ್ಟಪಟ್ಟು ನೂರ ಎಂಬತ್ತು ದಿನ ಹಾಲು ಕರೆದು ಆ ಹಾಲನ್ನ ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿವೆ ಅಲ್ಲಿಗೆ ಹಾಕಿ ನ್ಯಾಯಯುತವಾಗಿ ಅವರು ಆಯಾಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿರ್ತಾರೆ. ಅಂತ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಹಾಗೂ ಆ ಕಮಿಟಿಯನ್ನ ಸೂಪರ್ ಸೇವ್ ಮಾಡೋದು ಯಾವ ನ್ಯಾಯ? ಎ ಆರ್ ಅವರೇ, ಅವರು ನೇರವಾಗಿ ಎಲ್ಲರೂ ಚುನಾಯಿತ ಪ್ರತಿನಿಧಿಗಳಾಗಿರ್ತಾರೆ. ನೀವು ಕೆಲವು ನಿಮ್ಮ ಕೈಗೊಂಬೆ, ರಾಜಕಾರಣಿಗಳ ಕೈಗೊಂಬೆ ಆಗಿರುವಂತಹ ಕೆಲವು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಏನೋ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ನಿರ್ದೇಶಕರು ಮತ್ತು ಅಧ್ಯಕ್ಷರು, ಅವರು ನೂರೆಂಬತ್ತು ದಿನ ಹಾಳಾಕಿರ್ತಾರೆ, ಚುನಾವಣೆಯಲ್ಲಿ ಗೆದ್ದಿರ್ತಾರೆ. ಅವರನ್ನ ದುರುಪಯೋಗ ಪಡಿಸಿಕೊಂಡು ನಮ್ಮ ಹೆಣ್ಮಕ್ಳಾಗಿರ್ಬೋದು, ರೈತ ಆಗ್ಬೋದು, ಏನು ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಎಸ್ ಎಲ್ ಸಿ ಇಷ್ಟೇ ಓದಿರ್ತಾರೆ, ಅವರಿಗೆ ಸಹಕಾರಿ ರೂಲ್ಸ್ ಗೊತ್ತಿರೋದಿಲ್ಲ. ಈ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳವರು ಅವ್ರನ್ನ ಮಿಸ್ಗೈಡ್ ಮಾಡಿ ಸೈನ್ ಹಾಕ್ಸಿ ಖಾಲಿ ಪೇಪರ್ಗಳಿಗೂ ಕೂಡ ಸೈನ್ ಹಾಕ್ಸುವಂತ ನಿದರ್ಶನ ನಾವು ಅವರು ಕಂಡಿದ್ದೀವಿ. ಅನ್ನೋದನ್ನ ಮಾಡಿ ಅದನ್ನ ಹೊಣೆಯನ್ನು ಬೋರ್ಡ್ ಮಾಡಬಾರ್ದು. ತಾವು ಯಾರವ್ರೆ, ನಿಮಗೆ ತಾಕತ್ತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಿಸ್ಯೂಸ್ ಮಾಡಿರ್ತಾರೆ, ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರನ್ನ ವಜಾ ಮಾಡಿ. ಇಲ್ಲಿ ಯಾವುದೇ ಸಹಕಾರಿ ಸಂಘದ ನಿರ್ದೇಶಕ ಮತ್ತು ಅಧ್ಯಕ್ಷ ಇದರಲ್ಲಿ ತೊಡಗಿರುವುದಿಲ್ಲ ಅಂತ ಹೇಳ್ತಾ ಈ ಯಾರು ಏನಿದ್ದಾರೆ ಅವರು ಮಾಗಡಿಯ ಸಿಡಿಯುವ ಕೆಲಸ ಮಾಡಿ ಅಲ್ಲಿ ಮಿಸ್ಯೂಸ್ ಮಾಡಿಕೊಂಡು ಸರ್ಕಾರಿ ಹಣನ ಮಿಸ್ಯೂಸ್ ಮಾಡ್ಕೊಂಡು ಸರ್ಕಾರಿ ಯಂತ್ರನ ಮಿಸ್ಯೂಸ್ ಮಾಡಿದ್ದಾರೆ. ಅವ್ರನ್ನ ಎ ಆರ್ ಆಗಿ ಇಲ್ಲಿ ಅಪಾಯಿಂಟ್ ಮಾಡಿರೋದೇ ತಪ್ಪು. ನೀವು ತಕ್ಷಣ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ, ತಕ್ಷಣ ಆ ಎ ಆರ್ ವೆಂಕಟೇಶ್ ಅವರನ್ನ ವಜಾಗೊಳಿಸಿ ಈ ಚುನಾವಣೆಯಲ್ಲಿ ಏನು ತುಮಕೂರು ಚುನಾವಣೆ ಹೇಗಾಗಿದೆ, ತುಮಕೂರು ಜಿಲ್ಲಾಧಿಕಾರಿಗಳು ಯಾವ ರೀತಿ ಆದೇಶ ನೀಡಿದ್ದಾರೆ ಅದನ್ನ ಫಾಲೋ ಮಾಡಿ ಅಂತ ವಿನಮ್ರವಾಗಿ ಜಿಲ್ಲಾಧಿಕಾರಿಗಳನ್ನ ನಾನು ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತೀನಿ.
ಇವತ್ತು ಏನು ರೈತರ ಪರವಾಗಿ ಸಾಕಷ್ಟು ನಾಯಕರು ನಿಮ್ ಜೊತೆ ನಾವಿದ್ದೀವಿ ಅನ್ನುವಂತ ರೈತರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ತೀವಿ. ಏನು ಎ ಆರ್ ಅನ್ಯಾಯದ ವಿರುದ್ಧ ಎಳೆ ಎಳೆಯಾಗಿ ದಿನ ಹೇಳ್ತಾ ಹೋದ್ರೆ ಈಗ ಯಾರಾದ್ರೂ ನಾವು ಅಪರಾಧಿ ಸ್ಥಾನದಲ್ಲಿದ್ರೆ ನಮ್ಮನ್ನ ಪೊಲೀಸ್ನವ್ರು ಸುಮ್ಮನೆ ಬಿಟ್ಬಿಡ್ತಾರ? ಲೋಕಾಯುಕ್ತ ಟ್ಯಾಪ್ ಆಗಿರುವಂತ ಅಧಿಕಾರಿನ ತಂದು ಹಾಕಿದ್ದಾರೆ ಅಂದ್ರೆ Ramanagara ಜಿಲ್ಲೆ ಬಿಟ್ಟಿ ಬಿದ್ದೈತೆ ಅವ್ರಿಗೆ. ಹಾಗಾದ್ರೆ Ramanagara ಜಿಲ್ಲೆ ಜನಕ್ಕೆ ಸ್ವಾಭಿಮಾನ ಇಲ್ವಾ?
ಈ ಸಭೆಯನ್ನು ಉದ್ದೇಶಿಸಿ ಜಯಮುತ್ತು ಅವರು ಈಗ ಮಾತಾಡ್ತಾರೆ.
ಎಲ್ಲ ನಮ್ಮ ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರ
ಇನ್ನೊಂದ್ ಸ್ವಲ್ಪ ಮುಂದೆ, ಇನ್ನೊಂದ್ ಸ್ವಲ್ಪ ಮುಂದೆ ಮುಂದೆ ಬನ್ನಿ ಮೇಡಮ್. ಸ್ವಲ್ಪ ಸ್ವಲ್ಪ ಬೇಡ, ಲೇಡೀಸ್ ಸ್ವಲ್ಪ ಜಾಗ ಕೊಡಿ ಅವ್ರಿಗೆ. ರೇ ಬನ್ನಿ ಅಣ್ಣ ಮುಂದೆ ಮೇಡಮ್, ಸ್ವಲ್ಪ ಈ ಕಡೆ ಆ ಅಣ್ಣನ ಕರೆದ್ಬಿಡಿ, ಬಂದ್ಬಿಡಿ ಸರ್ ನೀವು ಮುಂದೆ ಸ್ವಲ್ಪ.
ಚನ್ನಪಟ್ಟಣ ತಾಲೂಕಿನ ಎಲ್ಲ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಬಂಧುಗಳು ಹಾಗೂ ಎಲ್ಲ ಸದಸ್ಯರೇ ಹಾಗೂ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ಆಗಮಿಸಿರುವಂತ ಎಲ್ಲ ಮುಖಂಡರುಗಳೇ, ಇವತ್ತು ಯಾವ ಉದ್ದೇಶಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಅಂದ್ರೆ, ಇಪ್ಪತ್ತೈದನೇ ತಾರೀಕು ಚುನಾವಣೆ ನಿಗದಿಯಾಗಿದೆ. ಒಬ್ಬ ಭ್ರಷ್ಟ ಅಧಿಕಾರಿ ಎ ಆರ್ ವೆಂಕಟೇಶ್ ಅಂತೇಳಿ ಇವತ್ತು ಚನ್ನಪಟ್ಟಣ ತಾಲೂಕಿನ ಇಪ್ಪತ್ತೈದು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಂಘಗಳಿಗೆ ಉದ್ದೇಶಪೂರ್ವಕವಾಗಿ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಲವಾರು ಸಂಘಗಳಿಗಾಗಲೇ ಡಿಸ್ಕ್ವಾಲಿಫೈ ಮಾಡಿದಂತ ಸಂದರ್ಭದಲ್ಲಿ ಕೋರ್ಟ್ ಅಲ್ಲಿ ಇವತ್ತು ತಡೆಯಾಜ್ಞೆಯನ್ನ ಸಾಕಷ್ಟು ಸಂಘಗಳು ತಂದಿದೆ. ಇವತ್ತು ಮೊನ್ನೆ ಆದಂತ ಬೆಳವಣಿಗೆ, ಒಂದೇ ದಿನ ಎಂಟು ಸಹಕಾರ ಸಂಘಗಳಿಗೆ ಒಂದೇ ದಿನ ಮುದ್ದಾಂ ಅಟ್ಲೀಸ್ಟ್ ಪೋಸ್ಟ್ ಅನ್ನು ಕೂಡ ಕೊಡೋದಿಲ್ಲ. ಯಾಕಪ್ಪ ಅಂದ್ರೆ ಕಾಲಾವಕಾಶ ಆಗುತ್ತೆ ಪೋಸ್ಟಲ್ ಕಳ್ಸಿದ್ರೆ ಅನ್ನೋ ಉದ್ದೇಶದಿಂದ ಬೈ ಹ್ಯಾಂಡ್ ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ಡಿಸ್ಕ್ವಾಲಿಫೈ ಮಾಡೋ ಉದ್ದೇಶ ಇಟ್ಟು ಈ ಕೆಲಸವನ್ನ ಅವರು ಯಾವ್ದೋ ಒತ್ತಡಕ್ಕೆ ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಪ್ರಭಾವ ಮೀರಿ ಎಲ್ಲೋ ಒಂದು ವ್ಯತ್ಯಾಸವನ್ನ ಮಾಡಬೇಕು, ಗೊಂದಲವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಇವತ್ತು ಸುಮಾರು ಸಂಘಗಳಿಗೆ ಇವತ್ತು ನೋಟಿಸ್ ಕೊಡುವಂತದನ್ನ ಇವತ್ತು ಮಾಡ್ತಿದ್ದಾರೆ. ಈಗಾಗಲೇ ಅವರು ಇಲ್ಲಿ ಚನ್ನಪಟ್ಟಣದಲ್ಲಿ ಲೋಕಾಯುಕ್ತ ಟ್ರಾಪ್ ಆಗಿ ಇವತ್ತು ಸಸ್ಪೆಂಡ್ ಆಗಿ ಕೂಡ ಅವರು ಜೈಲಿಗೆ ಹೋಗಿ ಬಂದ್ರು ಮೂರ್ನಾಲ್ಕು ತಿಂಗಳು. ಆದ್ರೆ ಇಲ್ಲಿ ಚನ್ನಪಟ್ಟಣಕ್ಕೆ ಅವ್ರನ್ನ ಹಾಕ್ಲೇಬಾರ್ದು. ಆದ್ರೂ ಕೂಡ ಇವತ್ತು ಯಾವುದೋ ಒತ್ತಡಕ್ಕೆ ಅವರು ಈ ತಿಂಗಳ ಎಂಡಲ್ಲಿ, ಈ ಮಂತ್ ಎಂಡಲ್ಲಿ ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ನಿವೃತ್ತಿ ಆದ ಸಂದರ್ಭದಲ್ಲಿ ಈ ಎಲ್ಲಾ ಚಟುವಟಿಕೆ ಚಟುವಟಿಕೆಯನ್ನ ಮಾಡಬಹುದು, ಇವರೇ ಬೇಕು ಅನ್ನೋ ಉದ್ದೇಶ ಇಟ್ಟು ಸಿ ಡಿ ಒ ಇದ್ರೂ ಕೂಡ ಅವ್ರಿಗೆ ಎ ಆರ್ ನ ಪ್ರಮೋಟ್ ಮಾಡಿ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಮೊನ್ನೆ ಯಾವುದೋ ಒಂದು ಸಂಘಕ್ಕೆ ಡಿಸ್ಕ್ವಾಲಿಫೈ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಸದಸ್ಯರು ಗೊತ್ತಾಗ್ತದೆ ಈ ತರ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಅಂತ. ಅಟ್ಲೀಸ್ಟ್ ಅವ್ರಿಗೆ ಮನವರಿಕೆ ಮಾಡ್ಕೊಡುವಂತ ಹೋದಂತ ಸಂದರ್ಭದಲ್ಲಿ ಐದ್ ದಿನ ಬರೋದಿಲ್ಲ ಅವರು. ಆದ್ರೆ ಲಾಸ್ಟ್ ಏನ್ ಮಾಡ್ತಾರೆ, ರೈತರ ಸಂಘದವರೆಲ್ಲ ಸೇರಿ ಅದನ್ನ ಮುತ್ತಿಗೆಯಾಗಿ ಬೀಗ ಹಾಕ್ತಾರೆ, ಒಂದು ನೀವು ಇದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ. ಆದ್ರೂ ಕೂಡ ಅದನ್ನ ವಿರುದ್ಧವಾಗಿ ಮಾಡ್ತಾರೆ. ಚಿಕ್ಕಬಿಟ್ನಹಳ್ಳಿ ಗ್ರಾಮ ಅಂತ ಹೇಳಿ ಹದಿನೈದು ದಿನದ ರಾಜೀನಾಮೆ ಕೊಟ್ರೆ ಹದಿನೈದು ದಿನ ಕಾಲಾವಕಾಶ ಇರ್ತದೆ. ಆದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಹಿಂದಿನ ದಿನ ತಂದು ಯಾವ್ದೋ ಫೋರ್ಜರಿ ಸೈನ್ ಹಾಕ್ಸ್ ತಂದ್ಕೊಂಡು ರಾಜೀನಾಮೆ ಅಕ್ಸೆಪ್ಟ್ ಮಾಡ್ಬಿಟ್ಟು ಅಲ್ಲೇ ಕೂತು ಬೋರ್ಡ್ ತೆಗೆಯುವಂತ ಕೆಲಸವನ್ನ ಎ ಆರ್ ಅವರು ಈ ರೀತಿ ಮಾಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ಜೆ ಬೇಡ್ರೆಡ್ಡಿ ಸೇಮ್, ಮೊನ್ನೆನೂ ಕೂಡ ತಾವು ಮಾಧ್ಯಮದವರೆಲ್ಲ ಬಂದಿದ್ರಿ.
ಸೇಮ್ ಅದೇ ವ್ಯವಸ್ಥೆ ಒಂದೇ ದಿನಕ್ಕೆ ಅಡ್ಮಿನಿಸ್ಟ್ರೇಟಿವ್ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ಸಂಘಗಳಿಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ. ಹಲವಾರು ಸಂಘಗಳು ಕೋರ್ಟ್ಗೆ ಹೋಗಿದಾವೆ, ಮತ್ತೆ ಎಂಟು ಸಂಘಗಳಿಗೆ ನೋಟಿಸ್ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ಎರಡನೇ ಬಾರಿ ನನ್ನ ಆಯ್ಕೆ ಅಂತ ಆಯ್ಕೆ ಮಾಡಿದ್ರೆ ಬೊಮ್ಮಲ್ ನಿರ್ದೇಶಕರಾಗಿ, ಮೂರನೇ ಬಾರಿಗೆ ಸ್ಪರ್ಧೆ ಮಾಡುವಂತ ವಿಚಾರದಲ್ಲಿ ಇವತ್ತು ನಮ್ಮ ಗ್ರಾಮಕ್ಕೂ ಕೂಡ ಇವತ್ತು ಕಾರ್ಯವ್ಯಾಪ್ತಿ ಇಲ್ಲದೆ ಇರುವಂತ ವ್ಯಕ್ತಿ ಒಂದು ಅರ್ಜಿ ಕೊಡ್ತಾರೆ. ಅರ್ಜಿ ಮೇಲೆ ಇವತ್ತು ನಾವೇನ್ ಉತ್ತರ ಅವ್ರು ಕೇಳಿದ್ದಾರೆ, ಒಂದು ಅಧಿಕಾರಿ ಗೌರವ ಕೊಡ್ಬೇಕು ಅಂತೇಳಿ ಸಂಪೂರ್ಣ ದಾಖಲಾತಿ ಕೊಟ್ಟರು ಕೂಡ ಇವತ್ತು ನಮ್ಮನ್ನೇನಾದ್ರೂ ಮಾಡಿ ಆ ಸಂಘನ ಡಿಸ್ಕ್ವಾಲಿಫೈ ಮಾಡಬೇಕು, ಇವರ ಅಭ್ಯರ್ಥಿಯನ್ನ ಮಾಡಬಾರದು ಅನ್ನೋ ಉದ್ದೇಶ ಇಟ್ಟು ಇವತ್ತು ಸಾಕಷ್ಟು ನಮ್ಗೆ ಒತ್ತಡವನ್ನ ಏರ್ತಿದ್ದಾರೆ. ನಮ್ಗೆ ನ್ಯಾಯಾಲಯ ಇದೆ. ಇವತ್ತು ಈ ಭ್ರಷ್ಟ ಅಧಿಕಾರಿ ಏನ್ ಇವತ್ತು ಚನ್ನಪಟ್ಟಣ ತಾಲೂಕನ್ನ ಇವತ್ತು ಟಾರ್ಗೆಟ್ ಮಾಡಿ ಎಲ್ರಿಗೂ ತೊಂದರೆ ಏನ್ ಕೊಡ್ತಾರೆ. ಇವತ್ತು ಅವ್ರು ಬಂದು ಪ್ರಾಮಾಣಿಕವಾಗಿ ಡಿ ಸಿ ಅವರು ಇವತ್ತು ಯಾಕಪ್ಪ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದೀವಿ ಅಂದ್ರೆ ನ್ಯಾಯ ಕೊಡಿಸ್ಬೇಕು, ನಮ್ಗೆ ಅನ್ಯಾಯ ಆಗ್ಬಾರ್ದು, ಸೋಲು ಗೆಲುವು ಇದ್ದಿದ್ದೆ ನ್ಯಾಯಯುತ ಚುನಾವಣೆ ಮಾಡ್ಬೇಕು ನಾವು ಅನ್ನೋ ಉದ್ದೇಶದಿಂದ ಇವತ್ತು ಇಲ್ಲಿ ಬಂದಿರುವಂತವರು ನಮ್ಮ ತಾಲೂಕಿನ ನಿಷ್ಠಾವಂತ ಸಹಕಾರ ಸಂಘಗಳ ಸದಸ್ಯರುಗಳು, ರೈತಾಪಿ ವರ್ಗದವರು. ಇವತ್ತು ಯಾವ ರೀತಿ ಕಷ್ಟ ಇದೆ ಅಂತೇಳಿ ಒಬ್ರು ಡಿ ಸಿ ಅವರು ಗೊತ್ತಿರ್ತದೆ. ಡಿ ಸಿ ಅವರು ಬಂದು ಇವತ್ತು ಮನವರಿಕೆ ಮಾಡಿಕೊಟ್ಟು ಇವತ್ತು, ಯಾಕಂದ್ರೆ ಅವ್ರು ನಿವೃತ್ತಿ ಹಂಚಲಿದ್ದಾರೆ, ಏನ್ ಬೇಕಾದ್ರೂ ಮಾಡೋಗ್ಬೋದು. ಇವತ್ತು ನಮಗ್ ಸಮಸ್ಯೆ ಆಗ್ತಾ ಇದೆ. ಆ ಭ್ರಷ್ಟ ಅಧಿಕಾರಿನ ಇವತ್ತೇ ಅವರು ಬಂದು ದಯಮಾಡಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದು ಇಲ್ಲ ಸಸ್ಪೆಂಡ್ ಮಾಡುವಂತದ್ದನ್ನ ಮಾಡ್ಬೇಕು. ಮೊನ್ನೆ ಎಂಟು ಲೆಟರ್ ಕೂಡ ಔಟ್ವರ್ಡ್ ನಂಬರೇ ಇಲ್ಲ, ಒಂದೇ ನಂಬರ್ ಎಲ್ಲೋ ಕುತ್ಕೊಂಡು ಇವತ್ತು ಲೆಟರ್ ಹಾಕುವಂತ ಕೆಲಸವನ್ನ ಮಾಡ್ತಾವ್ರೆ. ನಾವಾದ್ರೂ ಇವತ್ತು ಸಹಕಾರ ಇಲಾಖೆ ಗೌರವ ಕೊಟ್ಟು ನಮ್ಮ ಸಂಘದಿಂದ ಅವ್ರೇನ್ ದಾಖಲಾತಿ ಕೇಳಿದ್ದಾರೆ, ಅಧಿಕಾರಿಗಳನ್ನ ಎರಡು ಬಾರಿ ಕಳಿಸಿದ್ರು ನಮ್ಮ ಸಂಘಕ್ಕೆ ಡಿಸ್ಕ್ವಾಲಿಫೈ ಮಾಡ್ಬೇಕು ಉದ್ದೇಶದಿಂದ. ಆದ್ರೆ ಅವ್ರು ಏನ್ ಕೇಳಿದ್ರು ಅದಕ್ಕೆ ಸಂಪೂರ್ಣ ದಾಖಲಾತಿಯನ್ನು ಅವ್ರು ಕೊಟ್ಟಿದ್ದಾನೆ. ಇನ್ನ ಅವ್ರು ಏನ್ ಹೇಳಿದ್ರು ಸಹಕಾರ ಕೊಡುವಂತ ಕೆಲಸ ಮಾಡ್ತೀವಿ, ಇದು ಮೋಸ ಆಗ್ಬಾರ್ದು ಅಂತೇಳಿ ಇವತ್ತು ನಾವೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇರುವಂತದ್ದು. ಆದಷ್ಟು ಜಲ್ದಿ ಜಿಲ್ಲಾಧಿಕಾರಿಗಳು ಬಂದು ಇದು ತೀರ್ಮಾನವನ್ನು ತಗೋಬೇಕು. ಇವತ್ತು ಕೆಲಸ ಕಾರ್ಯಗಳು ಬಿಟ್ಟು ರೈತರು ಈ ಬಿಸಿಲಲ್ಲಿ ದಯಮಾಡಿ ಎಲ್ಲೋ ಕುತ್ಕೋಬೇಡಿ. ಈ ಪರಿಸ್ಥಿತಿ ನೋಡಿ ಬಂದು ರೈತರದ ಯಾವ ರೀತಿ ಕಷ್ಟ ಪಡ್ತಾವ್ರೆ, ಯಾವ ಉದ್ದೇಶ ಬಂದವ್ರೆ ಅಂತ ನಾವೆಲ್ಲ ಒಂದ್ ಕಡೆ ನಿಮ್ಗೆ ನಮ್ ಪರ ಮಾಡಿ ಅಂತ ಎಲ್ಲೂ ಹೇಳ್ತಾ ಇಲ್ಲ. ನಾವು ನ್ಯಾಯ ಕೇಳಕ್ಕೆ ನಾವು ಇವತ್ತೆಲ್ಲ ಬಂದಿರೋದು. ಆ ಭ್ರಷ್ಟ ಅಧಿಕಾರಿನ ಇಲ್ಲಿಂದ ತೊಲಗಿಸ್ಬೇಕು, ಇಲ್ಲ ಅಂದ್ರೆ ನಾವು ಇಲ್ಲೇ ಉಗ್ರವಾದಂತ ಹೋರಾಟವನ್ನ ಮಾಡ್ತೇವೆ. ನಿಮ್ಗೆಲ್ಲ ಗೊತ್ತಿದೆ, ಡಿ ಆರ್ ಮೇಡಮ್ ಅವರು ಮೇಡಮ್ ಅವರು ಕೂಡ ಇಲ್ಲೇ ಕರ್ಸ್ಕೋಬೇಕು ನಾವು, ಯಾಕಂದ್ರೆ ಅವ್ರಿಗೆ ಸಂಪೂರ್ಣ ಮಾಹಿತಿ ಇದೆ. ಇವತ್ತು ಡಿಸ್ಟ್ರಿಕ್ಟ್ ಚುನಾವಣಾಧಿಕಾರಿ ಡಿ ಆರ್ ಮೇಡಮ್ ಕವಿತಾ ಅಂತ ಇದ್ದಾರೆ, ಅವರು ಕೂಡ ಈ ಸ್ಥಳಕ್ಕೆ ಬರಬೇಕು. ಜಿಲ್ಲಾಧಿಕಾರಿಯವರು ಕೂಡ ಸ್ಥಳಕ್ಕೆ ಬಂದಿದ್ದು ನಾವು ಶಾಂತಿಯುತ ಪ್ರತಿಭಟನೆ ಮಾಡಬೇಕು, ಎಲ್ಲೂ ಕೂಡ ತೊಂದರೆ ಆಗ್ಬಾರ್ದು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಇವತ್ತು ವ್ಯವಸ್ಥಿತವಾಗಿ ತೊಂದರೆ ಆಗ್ತಾ ಇದೆ. ನಾವೆಲ್ಲ ಒಂದ್ ಜಾಗದಲ್ಲಿ ಕೂತಿದ್ದೀವಿ, ಜಾಗದ ಕೂಡ ವ್ಯವಸ್ಥೆ ಸರಿ ಇಲ್ಲ. ಡಿ ಸಿ ಅವರು ಯೋಚನೆ ಮಾಡಬೇಕು. ದಯಮಾಡಿ ಆದಷ್ಟು ಜಲ್ದಿ ಬಂದು ನೀವು ಇದಕ್ಕೆ ಉತ್ತರವನ್ನು ಕೊಟ್ಟು ಸರಿಪಡಿಸುವಂತ ಕೆಲಸವನ್ನ ಮಾಡಬೇಕು. ಇಲ್ಲ ಅಂದ್ರೆ ನಾವು ಪ್ರೊಟೆಸ್ಟ್ ಅನ್ನ ಬಂದು ನಿಮ್ಮ ಕಚೇರಿ ಮುಂದೆಗೆ ಬರ್ಬೇಕು ಅಂತ ಎಲ್ಲರೂ ದಯಮಾಡಿ ತಾಳ್ಮೆಯಿಂದಲೇ ಯಾರು ಗೊಂದಲ ಮಾಡ್ಕೊಳ್ಳೋದು ಬೇಡಿ. ಕೆಲಸ ಕಾರ್ಯಗಳು ಬಿಟ್ಟು ಇವತ್ತು ತಾವೆಲ್ಲ ಬಂದಿದ್ರೆ ಒಂದು ನ್ಯಾಯ ಸಿಗ್ಬೇಕಿದು. ಮತ್ತೆ ಯಾರಿಗೂ ಈ ರೀತಿ ಆಗ್ಬಾರ್ದು. ಮುಂದಕ್ಕೆ ಚುನಾವಣೆನ ನ್ಯಾಯ ರೀತಿಯಿಂದ ಆಗಲಿ, ಯಾರಿಗೂ ತೊಂದರೆ ಆಗ್ಬಾರ್ದು. ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಇವತ್ತು ವ್ಯವಸ್ಥೆ ಹದಗೆಡ್ತಾ ಇದೆ, ಮನಸ್ತಾಪ ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ನಾಳೆ ವ್ಯತ್ಯಾಸ ಆದ್ರೆ ಈ ಎ ಆರ್, ಡಿ ಆರ್ ಮತ್ತು ಚುನಾವಣಾ ಅಧಿಕಾರಿನೇ ನೇರ ಹೊಣೆ ಆಗ್ತಾರೆ. ದಯಮಾಡಿ ಇದು ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ತುಂಬಾ ಹೊತ್ತು ಕೂರ್ಲಿಕ್ಕಾಗಲ್ಲ. ದಯಮಾಡಿ ಬಂದು ಇದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ.